ಶ್ರೀ ಗುರುಭ್ಯೋ ನಮಃ. ಇವತ್ತಿನ ಕ್ಲಾಸಲ್ಲಿ ಈಶ ನಿನ್ನ ಚರಣ ಭಜನೆ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಸ್ಟ್ಯಾನ್ಸನ್ನು ನೋಡೋಣ. ಓಕೆ, ಆ ಡ್ರೈವಲ್ಲಿ ವರ್ಡ್ ಫೈಲ್ ನಾನೇ ನಾಳೆ ರೆಡಿ ಮಾಡ್ತೀನಿ. ಇವತ್ತು ಸ್ವಲ್ಪ ಯೂನಿವರ್ಸಿಟಿ ಕೆಲಸದಲ್ಲಿ ಬ್ಯುಸಿ ಇದ್ದೆ. ನಾನು ಹೇಳಿದ್ದನ್ನ ರಿಪೀಟ್ ಮಾಡು, ಆಯ್ತಾ? ಅಬ್ದಿಯೊಳಗೆ
ಅಬ್ದಿಯೊಳಗೆ
ಬಿದ್ದು
ಬಿದ್ದು
ನಾನು
ನಾನು
ಒದ್ದು
ಒದ್ದು
ಕೊಂಬೆನಯ್ಯ
ಕೊಂಬೆನಯ್ಯ
ಭವದಿ
ಭವತಿ
ಗೆದ್ದು
ಗೆದ್ದು
ಪೋಪ
ಕೋಪ
ಬುದ್ಧಿ ತೋರು
ಬುದ್ಧಿ ತೋರು
ಪದ್ಮನಾಭನೇ.
ಪದ್ಮನಾಭನೇ.
ಹಾ, ಇದರಲ್ಲೇ ಸೆ ಹಾಂ ಟ್ವೆಲ್ತ್ ಒನ್ನು ಹಾಗೆ ಓದ್ಬಿಡೋಣ. ಓಕೆ, ಸೊ ಟ್ವೆಲ್ತ್ ಕಾಮಕ್ರೋಧ, ಹರಿರಾಮಕಂದ, ಕಾಮಕ್ರೋಧ
ಕಾಮಕ್ರೋಧ ಕಾಮಕ್ರೋಧ
ಬಿಡಿಸಿ ಬಿಡಿಸಿ
ಬಿಡಿಸಿ
ನಿನ್ನ
ನಿನ್ನ
ನಾಮ
ನಾಮ
ಜಿಹ್ವೆಯೊಳಗೆ
ಜಿಹ್ವೆಯೊಳಗೆ
ನುಡಿಸು
ನುಡಿಸು
ಶ್ರೀ ಮಹಾನುಭಾವನಾದ
ಶ್ರೀ ಮಹಾನುಭಾವನಾದ
ದಾಮೋದರ.
ದಾಮೋದರ.
ಓಕೆ, ಒಂದ್ಸರಿ ರಾಗದಲ್ಲಿ ಹೇಳೋಣ. ಅಬ್ದಿಯೊಳಗೆ ಬಿದ್ದು ನಾನು ಒದ್ದು ಕೊಂಬೆನಯ್ಯ ಭವದಿ, ಗೆದ್ದು ಪೋಪ ಬುದ್ಧಿ ತೋರು ಪದ್ಮನಾಭನೇ. ಕಾಮಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನುಡಿಸು ಶ್ರೀ ಮಹಾನುಭಾವನಾದ ದಾಮೋದರ. ಆಯ್ತಾ? ಸೊ ಇದರಲ್ಲಿ ನಾವು ಒಂದೊಂದೇ ನೋಡ್ಕೊಂಡು ಹೋಗೋಣ. ಅಬ್ದಿ ಅಂದ್ರೆ ಸಮುದ್ರ ಅಂತ, ಸಾಗರ, ಸಮುದ್ರ, ಅಬ್ದಿ ಅಂತ, ಆಯ್ತಾ? ಅಬ್ದಿಯೊಳಗೆ ಅಂದ್ರೆ ಸಮುದ್ರದೊಳಗಡೆ, ಬಿದ್ದು ನಾನು, ನಾನ್ ಬಿದ್ದಿದ್ದೀನಿ, ಒದ್ದು ಕೊಂಬೆನಯ್ಯ ಭವದಿ. ಯಾವ ಸಮುದ್ರ ಅದು ಹಾಗಾದ್ರೆ? ನಾವೆಲ್ಲ ಹೋಗಿ ನೋಡ್ತೀವಲ್ಲ ಬೀಚು, ಆ ಸಮುದ್ರದ ಬಗ್ಗೆ ಮಾತಾಡ್ತಾ ಇದ್ದಾರಾ ಅಂದ್ರೆ ಇಲ್ಲ. ಭವ ಅಂದ್ರೆ ಸಂಸಾರ ಅಂತ ಹೇಳಿ. ಈಗೆಲ್ಲ ನಾವ್ ಏನಿದೀವಿ ಅದನ್ನ ಸಂಸಾರಕ್ಕೆ ಹೋಲಿಸ್ತಾರೆ. ಅಂದ್ರೆ ಸಂಸಾರ ಅನ್ನೋಂಥದ್ದು ಸಾಗರ ಅಂತ. ಹೇಗೆ ಒಂದು ಓಷನ್ ಒಳಗಡೆ ಸಣ್ಣ ಸ್ವಿಮ್ಮಿಂಗ್ ಪೂಲ್ ಇದ್ರೆ ನಾವು ಆರಾಮ್ಸೆ ಸ್ವಿಮ್ ಮಾಡ್ಬೋದು. ಆದ್ರೆ ಓಷನ್ ಅಲ್ಲಿ ಎಂತ ಎಕ್ಸ್ಪರ್ಟ್ ಸ್ವಿಮ್ಮರ್ ಇದ್ರೂ ಕೂಡ ಕಂಟಿನ್ಯೂಸ್ ಆಗಿ ತಿಂಗಳಗಟ್ಲೆ ಅವ್ನು ಸ್ವಿಮ್ ಮಾಡಕ್ ಆಗೋದಿಲ್ಲ. ತುಂಬಾ ಡೇಂಜರ್ಸ್ ಎಲ್ಲ ಇರುತ್ತೆ, ಪ್ಲಸ್ ಅದು ತುಂಬಾ ವಾಸ್ಟ್ ಆಗಿರುತ್ತೆ. ಹಾಗಾಗಿ ಅವನಿಗೂ ಕೂಡ ಅದು ತುಂಬಾ ಡಿಫಿಕಲ್ಟೇನೆ.
ಅದೇ ರೀತಿ ನಮ್ಮ ಸಂಸಾರ, ನಾವಿಲ್ಲಿ ಏನಿದೀವಿ ಡೇ ಟು ಡೇ ಲೈಫಲ್ಲಿ ಆಕ್ಟಿವಿಟೀಸ್ ಏನ್ ಮಾಡ್ತಾ ಇದೀವಿ ಅದನ್ನ ಒಂದು ಓಷನ್ಗೆ ಹೋಲಿಸ್ತಾರೆ. ಯಾಕಂದ್ರೆ ನಾವು ಒಂದ್ ಕಡೆ ತಪ್ಪಿಸ್ಕೊಂಡ್ವಿ ಅಂತ ಇದ್ದಂಗೆ ಮತ್ತೊಂದು ಡೇಂಜರ್ ಬರಕ್ ಶುರುವಾಗ್ತಾ ಇರುತ್ತೆ ನಮ್ಗೆ. ಹಾಗಾಗಿ ಕಂಟಿನ್ಯೂಸ್ ಆಗಿ from the starting to the end ಒಂದಲ್ಲ ಒಂದ್ ತೊಂದರೆಗಳು, ಡಿಫಿಕಲ್ಟೀಸು ನಮಗ್ ಬರ್ತಾನೆ ಇರೋದ್ರಿಂದ ಏನಾಗತ್ತೆ, ಭವಸಾಗರ ಅಂತ ಹೇಳ್ತಾರೆ. ಅಂದ್ರೆ ಈ ಭವ ಅಂದ್ರೆ ಸಮುದ್ರ, ಇದು ಸಂಸಾರ, ಸಾಗರ ಅಂದ್ರೆ ಸಂಸಾರ ಸಾಗರ ಅನ್ನೋ ರೀತಿ ಹೇಳ್ತಾರೆ. ಆ ಸಾಗರದೊಳಗಡೆ ನಾನು ಬಿದ್ದಿದ್ದೀನಿ ಅಂದ್ರೆ ನಾಟ್ ಈ ನೀರಿಂದಾಗಿತ್ತಲ್ಲ ಬೀಚು, ಅದನ್ನೆಲ್ಲ ಅವ್ರು ಮಾತಾಡ್ತಾ ಇರೋದು. ಸಂಸಾರ ಸಾಗರದಲ್ಲಿದ್ದೀನಿ, ಅದನ್ನ ನಾನು ಹೇಗೆ ನಾನು ಹಾಗಾದ್ರೆ ಅದನ್ನ ನಾನು ಕ್ರಾಸ್ ಓವರ್ ಮಾಡಬೇಕು, ಅದನ್ನ ನೀನೇ ಹೇಳಬೇಕು ನನಗೆ. ಆ ರೀತಿ ಬುದ್ಧಿನ ಯಾರು ಕೊಡ್ಬೇಕಾಗಿರೋದು? ನೀನೇ ಕೊಡ್ಬೇಕು ಭಗವಂತ ಅಂತ ಕೇಳ್ತಾ ಇದ್ದಾರೆ. ಹೇಗೆ ಯಾಕೆ ಭಗವಂತ ಆ ಬುದ್ಧಿನ ಕೊಡಕ್ ಸಾಧ್ಯ ಅಂತಂದ್ರೆ, ಕನಕದಾಸರು ಎಷ್ಟು ಚೆನ್ನಾಗಿ ಇದನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಸುಮಾರು ಸರಿ ನಿಮ್ಗೆ ಹೇಳಿದ ಹಾಗೆ ನಾರಾಯಣ ಅಂದ್ರೆ ಭಗವಂತ ಏನ್ ಮಾಡಿದಾನೆ, ಶೇಷನ್ ಮೇಲೆ ಮಲಗಿದಾನೆ. ಆ ಚಿತ್ರ ನೋಡಿದೀರಾ ನೀವು? ಶೇಷನ್ ಮೇಲೆ ಮಲಗಿರೋದು, ಬೆಡ್ ಸ್ಟೆಡ್ ತರ ಮಾಡ್ಕೊಂಡ್ ಮಲಗಿರ್ತಾನಲ್ಲ ಭಗವಂತ ನಾರಾಯಣ, ನೋಡಿದೀರಾ?
No ma'am.
ಹಾ, ನೋಡಿಲ್ಲ ಕಂದ, ನಾಳೆ ಶೇರ್ ಮಾಡ್ತೀನಿ. ಓಕೆ, ನಾರಾಯಣ ಶೇಷದೇವರು ಅಂದ್ರೆ ಹೆಡೆ ಇರುತ್ತೆ ನೋಡಿ, ಹಾ ಅದೇನೆ ಹಾಸಿಗೆ, ಹಾಸಿಗೆ ತರ ಇರುತ್ತೆ.
ಹಾ ಮ್ಯಾಮ್, ನಾನು ನೋಡಿದ್ದೀನಿ ಮ್ಯಾಮ್, ಶ್ರೀರಂಗಪಟ್ಟಣದಲ್ಲಿ.
ಎಸ್ ಎಸ್, ಆ ರೀತಿ ಶ್ರೀರಂಗಪಟ್ಟಣದಲ್ಲಿ ಇದೆಯಲ್ಲ ಎಕ್ಸಾಕ್ಟ್ಲಿ ಹಾಗೇನೆ. ಅಲ್ಲಿ ಭಗವಂತನ ಕಾಲ್ ಹತ್ರ ಯಾರಿರ್ತಾರೆ? ಲಕ್ಷ್ಮೀ ದೇವಿ ಇರ್ತಾಳೆ ಭಗವಂತನ ಕಾಲು ಹೊದ್ಕೊಂಡು. ಆ ಭಗವಂತ ಎಲ್ಲಿರ್ತಾನ್ ಗೊತ್ತಾ? ಆ ತರ ಶೇಷನ್ ಮೇಲೆ ಮಲಕ್ಕೊಂಡು ಶ್ರೀರಂಗಪಟ್ಟಣದಲ್ಲಿ ನೋಡಿದ್ಯಲ್ಲ ನೀನು ಮಲಗಿರೋದು, ಅದು ಕ್ಷೀರಸಾಗರ ಅಂತ.
ಹೌದು ಮ್ಯಾಮ್.
ಈಗ ನಮ್ಮ ಬೀಚ್ಗಳೆಲ್ಲ ನಾವೇನ್ ನೋಡ್ತೀವಿ, it is made up of ಯಾವ್ದು? ಇವಾಗ ನಾವು ಬೀಚ್ ಹತ್ರ ಹೋಗ್ತೀವಪ್ಪ, ಏನ್ ಕಾಣುತ್ತೆ ನಿಮ್ಗೆ ಬೀಚಲ್ಲಿ? ಬೀಚ್ ಹೇಗಿರುತ್ತೆ? It is made up of ನೀರಲ್ವಾ, water ಅಲ್ವಾ? ಬರೀ ವಾಟರು ಅಲ್ಲ.
ಹೌದು ಮ್ಯಾಮ್.
ಯಾವ ವಾಟರ್ ಅದು? ಬರೀ ವಾಟರು ಅಲ್ಲ ಅದು, ಹ್ಮ್ ಸಾಲ್ಟ್ ವಾಟರ್ ಅಲ್ವಾ?
ಸಾಲ್ಟ್ ವಾಟರ್ ಇರುತ್ತೆ.
ಆದ್ರೆ ಭಗವಂತ ಮಲ್ಗಿದಾನಲ್ಲ, ನಿನ್ನ ಹೇಳ್ದಿಲ್ಲ ಶ್ರೀರಂಗಪಟ್ಟಣದಲ್ಲಿ ನೋಡಿದೀನಿ ಅಂತ, ಆ ರೀತಿ ಭಗವಂತ ಮಲ್ಗಿರೋದು ಎಲ್ಲಿ ಅಂದ್ರೆ ಕ್ಷೀರಸಾಗರ. ಕ್ಷೀರ ಅಂದ್ರೆ ಏನು ಗೊತ್ತಿದ್ಯಾ? ಕ್ಷೀರ ಅಂದ್ರೆ
ಹಾಲು.
ಹಾ, ಹಾಲಿನ ಸಾಗರ ಅಂತೆ ಕಣೋ ಭಗವಂತ ಮಲ್ಗಿರೋದು. ಸೊ ಕ್ಷೀರ ಸಾಗರದಲ್ಲಿ ಭಗವಂತ ಮಲಗಿದಾನೆ. ಇವಾಗ ನಾವು ಫಾರ್ ಎಕ್ಸಾಂಪಲ್ ಬೀಚಲ್ಲಿ ಸ್ವಿಮ್ ಮಾಡ್ತಾ ಇದೀವಿ ಅಂತ ಅನ್ಕೊಳ್ಳೋಣ, ಸ್ವಿಮ್ಮಿಂಗ್ ಪೂಲ್ ಅಲ್ಲ, ಬೀಚಲ್ಲಿ ಸ್ವಿಮ್ ಮಾಡ್ತಾ ಇದ್ರೆ ಏನಾಗುತ್ತೆ, ಸುಸ್ತಾಗಿ ನಮ್ ಕೈಕಾಲ್ ಸೋತ್ ಹೋದಾಗ ಏನಾಗುತ್ತೆ ನಮ್ಗೆ, ನಾವು ಮುಳುಗ್ ಬಿಡ್ತೀವಲ್ವಾ, ನಾವು ಡ್ರೌನ್ ಆಗೋಗುತ್ತೆ, ಡ್ರೌನ್ ಆಗ್ತೀವಿ ನಾವು, ಅಂದ್ರೆ ಮುಳುಗೋಗ್ತೀವಿ. ಆದ್ರೆ ಭಗವಂತ ಕ್ಷೀರ ಸಾಗರದಲ್ಲಿ ಮುಳುಗೇ ಇಲ್ಲ, ಆರಾಮಿದಾನೆ, ಮಲಗಿದಾನೆ. ಅದಕ್ಕೆ ಇವ್ರೇನ್ ಕೇಳ್ತಾ ಇದ್ದಾರೆ, ನಾನು ಸಂಸಾರ ಅನ್ನೋ ಸಾಗರದಲ್ಲಿ ಬಿದ್ದು ಮುಳುಗೋಗ್ತಾ ಇದ್ದೀನಿ, ನನಗೆ ಯಾರು ಹೆಲ್ಪ್ ಮಾಡ್ಬೇಕಾಗಿರೋದು? ನೀನೇ. ಯಾಕಂದ್ರೆ ನೀನು ಸಾಗರದಲ್ಲೇ ಮಲಗಿದ್ಯಾ, ಆದ್ರೆ ನಂತರ ಸಂಸಾರ ಸಾಗರದಲ್ಲಿ ಮಲಗಿಲ್ಲ ನೀನು, ಕ್ಷೀರ ಸಾಗರದಲ್ಲಿ ಆರಾಮಾಗಿ ಮಲಗಿದ್ಯಾ. ಅದ್ ಹೆಂಗ್ ಆರಾಮಾಗಿದ್ಯಾ ನೀನು? ಹಾಗಾದ್ರೆ ಆ ಸೀಕ್ರೆಟ್, ಆ ಬುದ್ಧಿನ ನನಗೂ ಕೊಟ್ಬಿಟ್ಟು ಏನ್ ಮಾಡ್ಬೇಕು, ಈ ಓಷನ್ ಆಫ್ ಮಿಸರೀಸ್ ಅಂತ ಏನಿದೆ, ಈ ಸಂಸಾರ ಸಾಗರ ಅನ್ನುವಂಥದ್ದನ್ನ, ಅದನ್ನ ಹೆಂಗೆ ನಾನು ಕ್ರಾಸ್ ಓವರ್ ಮಾಡಬೇಕು ಅನ್ನೋ ಬುದ್ಧಿನ ನೀನೇ ಕೊಡ್ಬೇಕು ನನ್ಗೆ. ಆ ಬುದ್ಧಿ ನೀನಲ್ದೆ ಇನ್ಯಾರು ಕೊಡಕ್ ಸಾಧ್ಯ ಅಂತ ಕೇಳ್ತಾ ಇದ್ದಾರೆ. ಪದ್ಮನಾಭ ಅಂದ್ರೆ, ಪದ್ಮ ಅಂದ್ರೆ ಕಮಲ, ಆಯ್ತಾ, ಲೋಟಸ್. ಆ ಕಮಲ, ಆ ಒಂದು ಭಗವಂತನ ನೇವಲ್ ಇರುತ್ತಲ್ಲ, ಹೊಕ್ಕಳಿರುತ್ತಲ್ಲ, ಅದು ಕಮಲದ ತರ ಇರುತ್ತಂತೆ, ಅಷ್ಟು ಚೆನ್ನಾಗಿರುತ್ತಂತೆ. ಆ ಹೊಕ್ಕಳಿಂದ ಏನ್ ಬಂದಿರುತ್ತೆ? ಲಾಸ್ಟ್ ಟೈಮ್ ನಾವು ಡಿಸ್ಕಸ್ ಮಾಡಿದ್ವಿ, ಬ್ರಹ್ಮ ಎಲ್ಲಿಂದ ಬಂದ ಅಂತ ಹೇಳ್ಬೇಕಾದ್ರೆ ನಾವೇನ್ ಮಾಡಿದ್ವಿ? ಕಮಲನಾಭ ಅಲ್ವಾ? ಸೊ ಆ ಕಮಲದಿಂದ ಬಂದಿದ್ದಾನೆ ಭಗವಂತಂದು ಹೊಕ್ಕಳೇನೆ ಒಂದು ಕಮಲದ ತರ ಇದೆಯಂತೆ. ಆ ಕಮಲದಿಂದ ಸ್ಪ್ರೌಟ್ ಆಗಿದೆ ಮತ್ತೊಂದು ಕಮಲ ಮೇಲ್ ಬಂದಿದೆ. ಆ ಕಮಲದಲ್ಲಿ ಬ್ರಹ್ಮದೇವರಿದ್ದಾರೆ, ಆಯ್ತಾ? ಆ ಆ ಇದು ಅದೇನಂತೀವಲ್ಲ, ಆ ಕಮಲಕ್ಕೆ ನಾಳ ಇರುತ್ತಲ್ವ, ಆ ಪೈಪ್ ಕಮಲದ ಹೂವಿಂದು, ಅಲ್ಲಿ ಎಲ್ಲಾ ಫೋರ್ಟೀನ್ ಪ್ಲಾನೆಟರಿ ಸಿಸ್ಟಮ್ಸ್ ಇದೆ. ಸೊ ಹಾಗಾಗಿ ಭಗವಂತಂದು ಹೊಕ್ಕಳೆ ಪದ್ಮ ತರ ಇದೆ, ಪದ್ಮನಾಭ. ಅದಕ್ಕೆ ಭಗವಂತ ನೀನ್ ಹೇಗೆ ಅಂದ್ರೆ, ನಾಭಿ ಅಂದ್ರೆ ಹೊಕ್ಕಳು. ಸೊ ನಿನ್ ಹೊಕ್ಕಳು ಹೇಗಿದೆ, ನಿನ್ ನೇವಲ್ ಹೇಗಿದೆ, ಪದ್ಮ ಅಂದ್ರೆ ಲೋಟಸ್ ತರ ಇದೆ. ಅದ್ರಲ್ಲಿ ಎಲ್ಲಾ ಲೋಕಗಳು ಕೂಡ ಅದ್ರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಆಮೇಲೆ ಸೃಷ್ಟಿಕರ್ತ ಅಂತ ಯಾರು ಹೇಳ್ತೀವಿ ನಾವು? ಬ್ರಹ್ಮನ್ ಹೇಳ್ತೀವಲ್ಲ, ಚತುರ್ಮುಖ ಬ್ರಹ್ಮ. ಅವನೆಲ್ಲಿಂದ ಬಂದಿದ್ದಾನೆ? ಅವನು ಅದರಿಂದಾನೇ ಬಂದಿದ್ದಾನೆ. ಅಂಥವನು ನೀನು, ಅದಕ್ಕೋಸ್ಕರ ನಿನ್ನನ್ನ ಪದ್ಮನಾಭ ಅಂತ ಕರಿತಾ ಇದ್ದೇನೆ. ಅದಕ್ಕ ಭಗವಂತನ ಏನಕ್ಕೆ ಪದ್ಮನಾಭ ಅಂತ ಕರಿತೀವಿ ಅಂದ್ರೆ, ಪದ್ಮ ಅಂದ್ರೆ ಲೋಟಸ್ಸು, ಭಗವಂತನ ಹೊಕ್ಕಳು ಕೂಡ ಲೋಟಸ್ ತರಾನೇ ಇದೆ, ಅದ್ರಿಂದ ಸ್ಪ್ರೌಟ್ ಆಗಿ ಮತ್ತೊಂದು ಲೋಟಸ್ ಬಂದಿದೆ, ಅದ್ರಲ್ಲಿ ಬ್ರಹ್ಮದೇವರಿದ್ದಾರೆ, ಹಾಗಾಗಿ ಅವನು ಪದ್ಮನಾಭ ಅಂತ ಅನ್ನಿಸ್ಕೋತಾನೆ. ಅದಕ್ಕೆ ಭಗವಂತ ಎಲ್ಲಾ ಫೋರ್ಟೀನ್ ಪ್ಲಾನೆಟರಿ ಸಿಸ್ಟಮ್ಸ್, ಮೇಲ್ಗಡೆ ಇರೋದು ಕೆಳಗಡೆ ಇರೋದು ಎಲ್ಲಾ ಪ್ಲಾನೆಟರಿ ಸಿಸ್ಟಮ್ಸ್ಗೂ ಭಗವಂತನೇ ಅವನು ಆಧಾರ ಆಗಿರೋದ್ರಿಂದ, ಮೇಂಟೈನರ್ ಆಗಿದ್ದಾನೆ, ಎಲ್ಲ ಆಗಿರೋದ್ರಿಂದ ಭಗವಂತನ್ನೇ ಕೇಳ್ಕೋಬೇಕಲ್ವಾ ಹಾಗಾದ್ರೆ ನಾವು? ಅದಕ್ಕೆ ಅವ್ರೇನಂತ ಇದ್ದಾರೆ, ಭಗವಂತನ್ನೇ ಕೇಳ್ಕೋತಾ ಇದ್ದೀನಿ. ಭಗವಂತ ಒಂದೊಂದು ಅವತಾರ ಯಾಕೆ ತಗೊಂಬರ್ತಾನೆ? ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಎಲ್ಲ ಒಳ್ಳೆಯವ್ರು ಯಾರಿರ್ತಾರೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ಬೇಕು, ಕೆಟ್ಟವ್ರು ಯಾರಿರ್ತಾರೆ ಅವ್ರಿಗೆಲ್ಲ ಪನಿಷ್ಮೆಂಟ್ ಕೊಡ್ಬೇಕು. ಅದಕ್ಕೋಸ್ಕರ ನಾನು ಅವತಾರಗಳನ್ನ ತಗೊಂಡು ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಅಂತ ಭಗವಂತ ಹೇಳ್ತಾನೆ. ಎನೀ ಭಗವಂತನ ಅವತಾರ ನೀವು ತಗೊಂಡ್ರು ಕೂಡ, ಇವಾಗ ನರಸಿಂಹ ಅವತಾರ ಬಂತು, ಹಿರಣ್ಯಕಶಿಪು ಕೆಟ್ಟವನವನು, ಅವನನ್ನು ಕೊಲ್ಲೋದಿಕ್ಕೆ ಅಂತ ನರಸಿಂಹ ಬಂದ. ರಾಮಾವತಾರ ಬಂತು, ರಾಮಾವತಾರದಲ್ಲಿ ರಾವಣನ್ನ ಕೊಲ್ಲಬೇಕು ಅಂತ ಹೇಳ್ಬಿಟ್ಟು ರಾಮಾವತಾರ ಬಂದಿದ್ದು. ಹಾ ಹೇಳ್ಕಂದ.
ವಿಷ್ಣು ದೇವರು ಅವತಾರ ತಗೊಂಡು ಎಲ್ಲ ಕೆಟ್ಟವ್ರಿಗೆ ಪನಿಷ್ಮೆಂಟ್ ತಗೊಳಕ್ ಬಂದ್ರು.
ಹಾ ಹ್ಮ್
ಮತ್ತೆ ಅವರು ಮೂಲ ರೂಪದಿಂದ ಯಾರ ಜೊತೆ ಫೈಟ್ ಮಾಡಿದ್ದಾರೆ?
ಮೂಲ ರೂಪದಿಂದ ಯಾರ ಜೊತೆನೂ ಫೈಟ್ ಮಾಡಲ್ಲ ಕಂದ, ಅದಕ್ಕೆ ಅವತಾರಗಳು ಬರೋದು, ಆಯ್ತಾ? ಸೊ ಮೂಲ ಇವಾಗ ಫಾರ್ ಎಕ್ಸಾಂಪಲ್ ನಾನ್ ಮನೇಲಿ ಹಾಗೆ ಇರ್ತೀನಿ ಅಂತ ಅನ್ಕೊಳ್ಳೋಣ. ಸೊ ಮನೆಯಲ್ಲಿ ನಂದೊಂದು ಒರಿಜಿನಲ್ ಐಡೆಂಟಿಟಿ ಇರುತ್ತೆ. ನಾನು ಹೊರಗಡೆ ಹೋಗ್ಬೇಕಾದ್ರೆ ಏನ್ ಮಾಡ್ತೀನಿ, ಆಫೀಸಲ್ಲಿ ನಂದು ಬೇರೆ ಐಡೆಂಟಿಟಿ ಇರುತ್ತೆ. ಸೊ ಮನೇಲಿ ಏನ್ ಮಾಡ್ತಾ ಇರ್ತೀನಿ, ಆಫೀಸಲ್ಲಿ ಮಾಡೋ ಕೆಲಸ ಮನೇಲಿ ಮಾಡಲ್ಲ ಅಲ್ವಾ? ನಾನು ಮನೇಲಿ ನಾನು ಹೇಗಿರ್ತೀನಿ ಹಾಗೆ ಇರ್ತೀನಿ. ಅದೇ ರೀತಿ ವಿಷ್ಣು ಅಥವಾ ನಾರಾಯಣ ಅವರು ಮೂಲ ರೂಪದಿಂದ ಅವರು ಯಾರ ಜೊತೆನೂ ಫೈಟ್ ಮಾಡಲ್ಲ, ಆದ್ರೆ ಅವತಾರಗಳನ್ನೆಲ್ಲ ತಗೋತಾರೆ. ಅದೇ ರೀತಿ ಮಧುಕೈಟಭ ಅನ್ನೋ ಅಂತವ್ರದ್ದು ಒಂದು ಸ್ಟೋರಿ ಬರುತ್ತೆ. ಆ ಸ್ಟೋರಿಲಿ ಭಗವಂತನ ಕಿವಿಯಿಂದ ಬಂದವರು ಅಂತ ಹೇಳ್ತಾರೆ. ಆ ರೂಪನ ಸಂಹಾರ ಮಾಡೋದಿಕ್ಕೆ ಭಗವಂತನ ಮೂಲ ರೂಪದಿಂದಾನೇ ಇನ್ನೊಂದು ರೂಪ ಬರುತ್ತೆ ಸಂಹಾರ ಮಾಡೋದಿಕ್ಕೆ ಅಂತಾನೆ, ಆಯ್ತಾ? ಸೊ ಆ ರೀತಿ ಭಗವಂತಗಳು. ಅದಕ್ಕೆ ನಾವು ಆ ಐದನ್ನ ಚಿಂತನೆ ಮಾಡ್ತಾ ಹೋಗ್ತಾ ಇದೀವಿ ನೋಡು. ಸೊ ನಾರಾಯಣ ಮೂಲ ರೂಪ ಭಗವಂತನಿಂದ ಬೇರೆ ರೂಪಗಳು ಹೇಗ್ ಬಂತು, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಯಾರ್ಯಾರು ಏನೇನ್ ಮಾಡಿದ್ರು. ಸೊ ಭಗವಂತನೇ ಮತ್ತೆ ಟೆನ್ ಫಾರ್ಮ್ಸ್ ತಗೊಂತಾನೆ, ಭಗವಂತ ಹನ್ನೆರಡು ಫಾರ್ಮ್ ತಗೋತಾನೆ, ಭಗವಂತ ಹಂಡ್ರೆಡ್ ಫಾರ್ಮ್ಸ್ ತಗೊಂತಾನೆ ಅಂತೆಲ್ಲ ಹೇಳ್ತಿದೀವಲ್ಲ, ಅದೆಲ್ಲದಕ್ಕೂ ಒಂದೊಂದೊಂದೊಂದು ರೀಸನ್ ಇರುತ್ತೆ. ಆ ರೀಸನ್ಗೋಸ್ಕರನೇ ಭಗವಂತ ಏನ್ ಮಾಡ್ತಾನೆ, not just ಭಗವಂತ ಕಂದ, ದೇವತೆಗಳೆಲ್ಲ ಇದಾರಲ್ಲ. ಸೊ ಇವಾಗ ನಮ್ ಕಾಲ್ಗೆ ಜಯಂತ ಅಭಿಮಾನಿ ದೇವತೆ ಅಂತ ನಾನು ಹೇಳ್ತೀನಿ, ಆ ಅದಕ್ಕೆ ಇನ್ನೊಂದ್ ಸ್ವಲ್ಪ ಮುಂದೆ ಬರೋಣ. ಅವಾಗ ಏನಾಗುತ್ತೆ ಅಂದ್ರೆ, ಹಾಗಾದ್ರೆ ಜಯಂತ ಬಂದು ನನ್ ಕಾಲಲ್ಲಿ ಇದ್ದಾನೆ ಅಂದ್ ಮಾತ್ರಕ್ಕೆ ಅವ್ನ್ ಲೋಕದಲ್ಲಿ ಇರಲ್ವಾ ಅವನು ಅಂದ್ರೆ, ಅಲ್ಲೂ ಇರ್ತಾನೆ ಮೂಲ ರೂಪದಿಂದ. ನನ್ ಕಾಲಲ್ಲೂ ಅವನೇ ಇರ್ತಾನೆ ಕಂಟ್ರೋಲ್ ಮಾಡೋದಕ್ಕೆ, ನಿಮ್ ಕಾಲಲ್ಲೂ ಅವನೇ ಇರ್ತಾನೆ. ಸೊ ಅವರೆಲ್ಲ ಹೇಗೆ ಅಂದ್ರೆ ದೇವತೆಗಳು ಸ್ವಾಂಶರು ಅಂತ ಹೇಳ್ತಾರೆ. ಅಂದ್ರೆ ಒಂದೇ ಟೈಮಲ್ಲಿ ಎಷ್ಟೋ ಫಾರ್ಮ್ಸ್ಗಳನ್ನ ಅವ್ರು ತಗೊಳಕ್ಕಾಗತ್ತೆ. ದೇವತೆಗಳೇ ತಗೋತಾರೆ ಅಂದ್ರೆ ಭಗವಂತ ತಗೊಳಲ್ವಾ? ಸೊ ಹಾಗೆ ಇವಾಗ ಇಂದ್ರನೇ ಅರ್ಜುನ ಆಗಿ ಬರ್ತಾರೆ ಅಲ್ವಾ? ಇಂದ್ರ ಅರ್ಜುನ ಆಗಿ ಬಂದಾಗ ಹಾಗಾದ್ರೆ ಇಂದ್ರ ಇರಲ್ವಾ ಸ್ವರ್ಗದಲ್ಲಿ ಅಂದ್ರೆ, ಮೂಲ ರೂಪಿಯಾಗಿ ಇಂದ್ರ ಸ್ವರ್ಗದಲ್ಲಿ ಇರ್ತಾರೆ. ಅವರು ಬೇರೆ ಬೇರೆ ಅಂಶ ರೂಪದಿಂದ ಅವ್ರೇನ್ ಮಾಡ್ತಾರೆ, ಅರ್ಜುನ ಆಗಿ ಬಂದಿರ್ತಾರೆ. ಅದೇ ತರ ಯುಧಿಷ್ಠಿರ ಕೂಡ, ಧರ್ಮರಾಜ ಅಂತ ಏನ್ ಹೇಳ್ತೀವಲ್ಲ, ಯಮ ಬಂದಿರ್ತಾರೆ ಧರ್ಮರಾಜ ಆಗಿ, ವಿದುರ ಕೂಡ ಯಮನೇ ಆಗಿ ಬಂದಿರ್ತಾರೆ ಸೇಮ್ ಪೀರಿಯಡ್ ಅಲ್ಲೇನೆ. ಅಂದ್ರೆ ಮಹಾಭಾರತದಲ್ಲೇ ನಮಗ್ ವಿದುರನೂ ಬರ್ತಾರೆ, ಧರ್ಮರಾಯನೂ ಬರ್ತಾರೆ. ಹಾಗಂತ ಯಮ ಇರ್ಲಿಲ್ವಾ ಅಂತಂದ್ರೆ ಯಮದೇವ್ರು ಇರ್ತಾರೆ ಅವ್ರ ಮೂಲ ರೂಪದಿಂದ. ಇದು ಅವ್ರು ಬೇರೆ ಬೇರೆ ಅವತಾರ ರೂಪಗಳಿಂದ ಏನ್ ಮಾಡ್ತಾರೆ, ಈ ರೀತಿ ತಗೊಂಡ್ಬಿಟ್ಟು ಅವ್ರು ರೋಲ್ ಪ್ಲೇ ಮಾಡೋದಿಕ್ಕೆ ಅಂತ ಬರ್ತಾರೆ, ಆಯ್ತಾ? ಸೊ ಅದಕ್ಕೆ ಅಂತ ಭಗವಂತ ಅವತಾರಗಳು ಏನಕ್ಕೆ ಬರುತ್ತೆ? ಅದೇ ರೀತಿ ಕೃಷ್ಣ ಬಂದಾಗ ಎಷ್ಟೋ ಅಸುರನ್ನ ಕೊಂದ ಅಲ್ವಾ, ಪೂತನಿಯಿಂದ ಶುರು ಮಾಡ್ಕೊಂಡು ಶಕಟಾಸುರ, ಬಕಾಸುರ, ಅಘಾಸುರ ಇವ್ರನ್ನೆಲ್ಲ ಕೊಲ್ಲೋದಿಕ್ಕೆ ಅಂತ ಬಂದ. ಸೊ ಆಲ್ವೇಸ್ ಕೆಟ್ಟವ್ರನ್ನ ಶಿಕ್ಷೆ ಮಾಡೋದಿಕ್ಕೆ, ಒಳ್ಳೆಯವ್ರನ್ನ ರಕ್ಷಣೆ ಮಾಡೋದಿಕ್ಕೆ ಅಂತ ಭಗವಂತಂದು ಬೇರೆ ಬೇರೆ ಅವತಾರಗಳನ್ನ ತಗೊಂಡು ಅವನು ಬರ್ತಾ ಇರ್ತಾನೆ. ಆ ಎಲ್ಲಾ ಅವತಾರಗಳದು ಮೂಲ ರೂಪ ಯಾವುದು ಅಂದ್ರೆ ಇದೇ ಪದ್ಮನಾಭ ರೂಪ. ಅಂದ್ರೆ ಈ ಪದ್ಮನಾಭ ನಾರಾಯಣ ಅಂತ ಏನ್ ಹೇಳ್ತೀವಿ, ಕ್ಷೀರಸಾಗರದಲ್ಲಿ ಮಲಗಿರುವಂತ ರೂಪ ಅವನು ಅನ್ನುವಂಥದ್ದನ್ನ ನಮ್ಗೆ ಕಾಣಿಸುತ್ತೆ. ಹಾಗಾಗಿ ಈ ಪದ್ಮನಾಭ ರೂಪಿ ಭಗವಂತ ಏನೇ ಇದಾರಲ್ಲ, ನೀನ್ ಏನೇನೋ ಅವತಾರ ತಗೊಂಡ್ ಬಂದೆ, ವಿ ಅಗ್ರಿ, ನರಸಿಂಹ ಆಗ್ ಬಂದೆ, ರಾಮ ಆಗ್ ಬಂದೆ, ಲಕ್ಷ್ಮ ಯುಧ ಆಗ್ ಬಂದೆ, ಕೃಷ್ಣ ಆಗಿ ಬಂದೆ, ಬಂದಿದ್ಯಾ. ಅದೇ ರೀತಿ ನನ್ನ ಹೃದಯದಲ್ಲಿ ಕೂಡ ನೀನೊಂದು ಅವತಾರ ತಗೋತೀಯ. ಅವಾಗ ತಗೊಂಡ್ ಏನಾಗತ್ತೆ, ನನ್ನ ಹೃದಯದಲ್ಲಿ ಕೂಡ ಕೆಟ್ಟೋರಿದ್ದಾರೆ. ಯಾರದು ಕೆಟ್ಟೋರು ಹಂಗಾರ್ ಬಂದ್ ಸೇರ್ಕೊಂಡ್ರೋರು ಅಂತಂದ್ರೆ, ಬೇರೆ ಎಷ್ಟೊಂದು ಕೆಟ್ಟ ಕೆಟ್ಟ ಆಲೋಚನೆಗಳು, ಡಿಸೈರ್ಸ್ ಎಲ್ಲ ನಮಗ್ ಬರ್ತಾ ಇರುತ್ತಲ್ಲ, ಅದನ್ನೆಲ್ಲ ಏನ್ ಮಾಡ್ಬೇಕು, ನೀನು ಸಾಯಿಸ್ಬಿಡ್ಬೇಕು. ಕೊಂದ್ಬಿಟ್ಟು ಏನ್ ಮಾಡು, ಒಳ್ಳೆ ಇದನ್ನ ಭಾವನೆಗಳೇನಿರುತ್ತೆ ನನ್ನ ಹೃದಯದಲ್ಲಿ ಅದನ್ನ ನೀನು ಉಳಿಸು. ಭಕ್ತಿ ಅನ್ನೋದನ್ನ ನೀನು ಉಳಿಸ್ಬೇಕು, ಯಾಕಂದ್ರೆ ಅದು ಒಳ್ಳೇದಲ್ವಾ ಭಗವಂತನ ಮೇಲೆ. ಕೆಟ್ಟದ್ದೇನ್ ಬರ್ತಾ ಇರುತ್ತೆ ಅಗೇನ್ಸ್ಟ್ ಭಗವಂತ ಯಾವ್ಯಾವ್ದು ಯೋಚನೆಗಳು ನಮ್ಗೆಲ್ಲ ಆಗ್ತಾ ಇರತ್ತೆ, ಅದನ್ನೆಲ್ಲ ನೀನ್ ತೆಗೀತ್ಯಾ. ಅದಕ್ಕೆ ನೀನು ಇನ್ನೊಂದು ಅವತಾರ ತಗೊಂಬಾ, ನನ್ನ ಹೃದಯದೊಳಗಡೆ ಬಾ ನೀನು ಅವತಾರ ತಗೊಂಡು ಅಂತ ಕನಕದಾಸರು ಹೇಳ್ತಾ ಇದ್ದಾರೆ.
ಸೊ ಈ ರೀತಿ ನಮ್ಗೆ ಪಿತಾಮಹ ಅಂತ, ಪಿತಾ ಪಿತಾಮಹ ಅಂತ ಹೇಳ್ತೀವಿ ಬ್ರಹ್ಮನ್ನ. ಸೊ ಪಿತಾಮಹ ಅಂತ ಕರಿತೀವಿ ಬ್ರಹ್ಮದೇವ್ರನ್ನ. ಅಂತ ಬ್ರಹ್ಮದೇವರಿಗೇನೆ ಬುದ್ಧಿ ಕೊಟ್ಟಿದ್ದು ಅಂತ ಹೇಳ್ತಾರೆ. ಒಂದು ಪಾಸ್ಟ್ ಟೈಮ್ ಅಲ್ಲಿ ನೋಡ್ಬೇಕಾದ್ರೆ ಬ್ರಹ್ಮದೇವರು ನೋಡ್ತಾರಂತೆ, ಏನಿದು ನಾನು ಎಲ್ಲಿ ಕೂತಿದ್ದೀನಿ ಅಂತ ಅವ್ರಿಗೆ ಆಶ್ಚರ್ಯ ಆಗೋಗುತ್ತೆ. ಎಲ್ಲಿಂದ ಬಂದೆ, ಸುತ್ತಲೂ ಕತ್ಲೆ ಇದೆಯಲ್ಲ, ಏನು ಕಾಣಿಸ್ತಾನೆ ಇಲ್ಲ ನನಗೆ ಅಂತ ಅವ್ರು ಏನ್ ಮಾಡ್ತಾರಂತೆ, ಟು ಫೈಂಡ್ his origin, ಎಲ್ಲಿಂದ ಬಂದೆ ನಾನು ಅಂತ ಹೇಳೋದಿಕ್ಕೆ ಅವರು ನಿಧಾನಕ್ಕೆ ಕಮಲದ ನಾಳ ಇರುತ್ತಲ್ಲ, ಆ ಪೈಪ್ ಇರುತ್ತಲ್ಲ ಕಮಲದ್ದು ಹೂವಿಂದು ಇದು, ಅದನ್ನ ಹಿಡ್ಕೊಂಡು ಕೆಳಗಿಳಿತಾ ಇರ್ತಾರಂತೆ. ಆಗ ಅಶರೀರವಾಣಿ ಆಗತ್ತೆ. ಭಗವಂತ ಹೇಳ್ತಾನಂತೆ, ಕೆಳಗಿಳಿಬೇಡಪ್ಪ ತುಂಬಾ, ಮೇಲ್ ಮತ್ತೆ ಹತ್ಕೊಂಡು ಹೋಗು, ತಪ ಅಂತ ಹೇಳ್ತಾರೆ. ತ ಪ ತಪ ತಪ ಅಂತ ಬರುತ್ತೆ ಮಾತು, ಇದು ವರ್ಡ್ ಅಂದ್ರೆ ತಪಸ್ ಮಾಡು ನೀನು, ಅದ್ರಿಂದ ನಿನಗೆ ಹೃದಯದಲ್ಲಿ ಜ್ಞಾನ ಬರುತ್ತೆ ಅಂತ. ಆಗ ಬ್ರಹ್ಮದೇವರು ಮತ್ತೆ ಮೇಲ್ ಹೋಗಿ ತಪಸ್ ಮಾಡಿದಾಗ ಕಮಲದಲ್ಲಿ ಕೂತ್ಕೊಂಡು ಅವ್ರಿಗೆ ಸೃಷ್ಟಿ ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ನಾನು ಯಾಕೆ ಇಲ್ಲಿಗೆ ಬಂದಿದ್ದೀನಿ, what is my responsibilities ಅನ್ನೋದೆಲ್ಲ ಅವ್ರಿಗೆ ಹೊಳೆಯುತ್ತಂತೆ. ಅಂದ್ರೆ ಅದನ್ನ ಇನ್ನೊಂದು ಕಡೆ ಆಚಾರ್ಯರು ಏನ್ ತಾತ್ಪರ್ಯ ಕೊಡ್ತಾರೆ ಅಂದ್ರೆ ಮಧ್ವಾಚಾರ್ಯರು, ಬ್ರಹ್ಮದೇವರಿಗೇನೆ ಹಾಗಾರ್ ಜ್ಞಾನ ಇರ್ಲಿಲ್ವಾ, ಹುಟ್ಟಿದ್ಮೇಲೆ ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಿರ್ಲಿಲ್ವಾ ಬ್ರಹ್ಮದೇವ್ರಿಗೆ, ಅಲ್ಲಿ ಕುತ್ಕೊಂಡು ಆಮೇಲೆ ಯೋಚನೆ ಮಾಡಕ್ ಶುರು ಮಾಡ್ಬಿಟ್ರ, ಹೆದರ್ಕೊಂಡ್ಬಿಟ್ರ ಅವರು ಅಂದ್ರೆ ಹಾಗಲ್ಲ. ಯಾಕಂದ್ರೆ ಬ್ರಹ್ಮದೇವ್ರು ಯಾರದು, ನಾನು ಅವತ್ತೇ ಹೇಳಿದ್ದೆ, ವಾಯುದೇವರೇನೆ ನೆಕ್ಸ್ಟ್ ಬ್ರಹ್ಮ ಆಗುವಂಥದ್ದು ಅಲ್ವಾ. ಮಧ್ವಾಚಾರ್ಯರದ ಅವತಾರ ಎಲ್ಲ ಕೇಳಿದೀವಲ್ಲ ನಾವು, ವಾಯುದೇವರ ಅವತಾರ ಅಂತ. ಈ ವಾಯುದೇವರೇನೆ ನೆಕ್ಸ್ಟ್ ಬ್ರಹ್ಮ. ಹಾಗಾದ್ರೆ ಅಷ್ಟೆಲ್ಲಾ ಜ್ಞಾನ ಇದ್ದವ್ರಿಗೆ ಬ್ರಹ್ಮ ಆದ್ಮೇಲೆ ನಾನು ಎಲ್ಲಿಂದ ಬಂದೆ ಅಂತಾನೆ ಗೊತ್ತಾಗ್ಲಿಲ್ವಾ ಅಂತಂದ್ರೆ, ಏನ್ ಮಾಡ್ಬೇಕು ಅಂದ್ರೆ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ it is not that easy. ಆ ಕೆಲ್ಸಕ್ಕೆ ನಮ್ಗೊಂದು ತಪಸ್ಯ ಬೇಕು. ಫಾರ್ ಎಕ್ಸಾಂಪಲ್, ನೀವೆಲ್ಲ ಸ್ಟೂಡೆಂಟ್ಸ್ ಆಗಿದ್ದೀರಾ, ನಿಮ್ಗೆ ಒಳ್ಳೆ ಮಾರ್ಕ್ಸ್ ಬರಬೇಕು ಅಂದ್ರೆ ಸುಮ್ಮನೆ ಸ್ಕೂಲ್ಗೆ ಹೋಗಿ ಬರ್ತಾ ಇದ್ರೆ ಮಾರ್ಕ್ಸ್ ಬರುತ್ತಾ? ಬರಲ್ಲ ಅಲ್ವಾ? ಚೆನ್ನಾಗಿ ಸ್ಟಡಿ ಮಾಡ್ಬೇಕಲ್ವಾ? ಅದು ಒಂದು ತಪಸ್ಯ. ಆ ರೀತಿ ತಿಳಿಸ್ಕೊಡೋದಕ್ಕೋಸ್ಕರ ಜಗತ್ತಿಗೆ ಬ್ರಹ್ಮದೇವರು ಆ ತರ ನಡ್ಕೋತಾರೆ ಅಂತ ಹೇಳ್ತಾರೆ. ಹಾ, ಹೇಳ್ಪುಟ್ಟ.
ಮ್ಯಾಮ್, ನೀವ್ ಈಗ ಹೇಳಿದ್ರಿ ಬ್ರಹ್ಮದೇವರು ನೆಕ್ಸ್ಟ್, ಸಾರಿ, ವಾಯುದೇವರು ನೆಕ್ಸ್ಟ್ ಬ್ರಹ್ಮದೇವರು ಆಗಿ ಬರ್ತಾರಂತ ಅಲ್ವಾ ಮ್ಯಾಮ್?
ಹ್ಮ್ ಹಾ
ಮತ್ತೆ ವಿಷ್ಣುದು ನಾಭಿಯಿಂದ ಹುಟ್ಟುತ್ತಾರ ಮ್ಯಾಮ್?
ಹೌದು. ಅಂದ್ರೆ ಇವಾಗ ನೋಡು, ಫಾರ್ ಎಕ್ಸಾಂಪಲ್ ವಾಯುದೇವರು ನೆಕ್ಸ್ಟ್ ಬ್ರಹ್ಮ ಆಗ್ಬೇಕು ಅಂದ್ರೆ ಬ್ರಹ್ಮದೇವ್ರು ಇರ್ತಾರಲ್ಲ, ಆಲ್ರೆಡಿ ರೆಡಿ ಇರ್ತಾರಲ್ಲ, ಬ್ರಹ್ಮದೇವ್ರು ಇದ್ದಿದ್ರಲ್ಲ, ಅವ್ರೇನಾಗ್ತಾರೆ, ಅವರು ಮುಕ್ತರಾಗ್ತಾರೆ. ಅಂದ್ರೆ ವೈಕುಂಠಕ್ಕೆ ಹೋಗ್ತಾರ ಅವರು ಅಲ್ವಾ, ಮುಕ್ತಿ ಆಗತ್ತೆ ಅವ್ರದ್ದು, ಮುಗೀತು ಅವ್ರ ಕೆಲಸ ಮುಗೀತು ಅವ್ರದ್ದು. ಸೊ ಅವ್ರು ಮುಕ್ತರಾದಾಗ ನಾನು ಮೊನ್ನೆ ಡಿಸ್ಕಸ್ ಮಾಡ್ತಾ ಇದ್ದೆ ನೋಡು, ಕೃಷ್ಣ ಪುಟಾಣಿ ಎಲೆ ಆಲದ ಪುಟಾಣಿ ಮಗು ತರ ಆಗಿ ಆಲದ ಎಲೆ ಮೇಲೆ ಮಲಗಿರ್ತಾನೆ ಅಂತ. ಆಗ ವೈಕುಂಠಾದಿ ಲೋಕಗಳೆಲ್ಲ ಏನಿರುತ್ತಲ್ಲ, ಅಂದ್ರೆ ಮುಕ್ತರೆಲ್ಲ ಇರ್ತಾರಲ್ಲ ಲೋಕಗಳು, ಅದೂ ಕೂಡ ಭಗವಂತನ ಹೊಟ್ಟೆ ಒಳಗಡೆನೆ ಹೋಗಿರುತ್ತೆ ಪ್ರಳಯ ಕಾಲದಲ್ಲಿ, ಆಯ್ತಾ. ಬ್ರಹ್ಮದೇವರದು ಹಂಡ್ರೆಡ್ ಇಯರ್ಸ್ ಅಂದ್ರೆ ಬ್ರಹ್ಮದೇವರದು ಒಂದೊಂದು ಯುಗಗಳಲ್ಲಿ, ಆಮೇಲೆ ಆ ಯುಗಗಳ ಸೈಕಲ್ ಇದೆಯಲ್ಲ, ಮಹಾಯುಗ ಅಂತ ಏನ್ ಹೇಳ್ತೀವಲ್ಲ, ಕೃತ, ತ್ರೇತ, ದ್ವಾಪರ, ಕಲಿ, ಈ ನಾಲ್ಕು ಯುಗ ಮುಗಿದ ಮೇಲೂ ಮತ್ತೆ ಪ್ರಳಯ ಆಗುತ್ತೆ, ಯುಗ ಪ್ರಳಯ ಆಗುತ್ತೆ, ಮಹಾಯುಗ ಪ್ರಳಯ ಆಗುತ್ತೆ, ಸಣ್ಣ ಪುಟ್ಟ ಪ್ರಳಯಗಳು ಆಗಾಗ ಆಗ್ತಾ ಇರುತ್ತೆ. ಬಟ್ ಅದ್ರಲ್ಲೆಲ್ಲ ಎಲೆ ಬರಲ್ಲ, ಆಲದ ಎಲೆ ಮೇಲೆ ಮಲ್ಕೊಂಡಿರೋ ಕೃಷ್ಣ ಬರಲ್ಲ. ಆಲದೆಲೆ ಮೇಲೆ ಮಲಗಿರೋ ಕೃಷ್ಣಂದು ಯಾವಾಗ ಬರುತ್ತೆ ಅಂದ್ರೆ ಬ್ರಹ್ಮದೇವ್ರದ್ದು ಹಂಡ್ರೆಡ್ ಇಯರ್ಸ್ ಕಂಪ್ಲೀಟ್ ಆದಾಗ, ಬ್ರಹ್ಮದೇವ್ರದ್ದು ಹಂಡ್ರೆಡ್ ಇಯರ್ಸ್ ಕಂಪ್ಲೀಟ್ ಆಗೋಯ್ತು ಅಂದ್ರೆ ಯಾವೆಲ್ಲಾ ಲೋಕಗಳಿರುತ್ತಲ್ಲ ಈ ಫೋರ್ಟೀನ್ ಪ್ಲಾನೆಟರಿ ಸಿಸ್ಟಮ್ಸ್ ಜೊತೆಗೆ ಇನ್ನ ವೈಕುಂಠಾದಿ ಲೋಕಗಳು ಏನಿರುತ್ತಲ್ಲ ಅದೆಲ್ಲಾನು ಭಗವಂತನ ಹೊಟ್ಟೆ ಒಳಗಡೆನೆ ಹೋಗುತ್ತೆ. ಸೊ ಮುಕ್ತರು ಕೂಡ ಭಗವಂತನ ಹೊಟ್ಟೆ ಒಳಗಡೆ ಹೋಗ್ಬಿಡ್ತಾರೆ. ಈಗ ಹಾಗಾದ್ರೆ ಹೊಸ ಬ್ರಹ್ಮ ಬರ್ಬೇಕು ಅಲ್ವಾ? ಆ ಹೊಸ ಬ್ರಹ್ಮ ಬರೋದೇನೆ ಭಗವಂತನ ನಾಭಿ ಕಮಲದಿಂದ. ಆ ಬ್ರಹ್ಮ ಯಾರ್ಯಾರಾಗಿರ್ತಾರಾಗ? ವಾಯುದೇವರಾಗಿರ್ತಾರೆ. ಅಂದ್ರೆ ಹಳೆ ಬ್ರಹ್ಮರಿಗೆ ಮುಕ್ತಿ ಸಿಕ್ಕತ್ತಲ್ವಾ, ಆಗ ವಾಯುದೇವರು ಏನ್ ಮಾಡ್ತಾರೆ, ಹೊಸ ಬ್ರಹ್ಮ ಆಗಿ ಮತ್ತೆ ನಾಭಿ ಕಮಲದಿಂದ ಬಂದು ಭಗವಂತ ಸೃಷ್ಟಿ ಮಾಡ್ಬೇಕು ಅಂತ ಸಂಕಲ್ಪ ಮಾಡಿದಾಗ ಭಗವಂತನ ಸೃಷ್ಟಿ ಜೊತೆಗೆ ಬ್ರಹ್ಮದೇವರ ಸೃಷ್ಟಿಯಾಗಿ ಅವ್ರು ಯಾವ್ಯಾವ ಪೋರ್ಷನ್ಸ್ ತಗೋತಾರೆ ಕ್ರಿಯೇಷನ್ ಅಲ್ಲಿ ಅನ್ನೋ ಅಂಥದ್ದು ಅವ್ರ ಕೆಲಸ ಒಂದು ಇರುತ್ತಲ್ಲ, ಸೆಟ್ ಆಫ್ ಕೆಲಸಗಳು, ಆ ಕೆಲಸನ ಬ್ರಹ್ಮದೇವರು ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಬ್ರಹ್ಮದೇವರು ಇನ್ the sense ಅವ್ರ ಹಳೆ ಹಿಂದಿನ ಕಲ್ಪದಲ್ಲಿ ಏನಾಗಿದ್ರು ಅವರು ವಾಯುದೇವರಾಗಿದ್ರು. ಅವ್ರು ಬ್ರಹ್ಮ ಆಗಿ ಬರೋದೇ ಹಾಗೆ. ಪ್ರತಿ ಇದ್ರಲ್ಲೂ ಕೂಡ ಹೊಸ ಬ್ರಹ್ಮ ಹೇಗ್ ಬರ್ತಾನೆ ಅಂದ್ರೆ ನೀನ್ ಹೇಳ್ದಂಗೆನೆ ಭಗವಂತನ ನಾಭಿ ಕಮಲದಿಂದಾನೇ ಬರುವಂತದ್ದು. ಆಯ್ತಾ?
ಮ್ಯಾಮ್ ಮ್ಯಾಮ್ ಮತ್ ಮುಕ್ತರು ಏನಾಗ್ತಾರೆ?
ಹ್ಮ್ ಹಾ, ಅವ್ರು ಮತ್ತೆ ವೈಕುಂಠಾದಿ ಲೋಕಗಳು ಮತ್ತೆ ಭಗವಂತನ ಹೊಟ್ಟೆಯಿಂದ ಬರುತ್ತೆ ಕಣೋ. ಅವ್ರು ಎಲ್ಲೂ ಹೋಗಿರಲ್ಲ, ಭಗವಂತನ ಹೊಟ್ಟೆಯಲ್ಲಿ ಆರಾಮ್ ಮಲಗಿರ್ತಾರೆ. ಆಮೇಲೆ ಮತ್ತೆ ಸೃಷ್ಟಿ ಆಗತ್ತಲ್ಲ, ಆಗ ವೈಕುಂಠಾದಿ ಲೋಕಗಳು, ಅದೇ ಮೊನ್ನೆ ಹೇಳಿದೆ ವಾಸುದೇವ ರೂಪ ಬಂತು ನೋಡು, ವಾಸುದೇವ ರೂಪರು ಮುಕ್ತರಿಗೆ ಅಂತ ಹೇಳದ್ನಲ್ಲ, ಆ ಮುಕ್ತರನ್ನೆಲ್ಲ ನಾ ಭಗವಂತನ ಹೊಟ್ಟೆಯಿಂದ ಮತ್ತೆ ಮುಕ್ತಿ ಸ್ಥಾನದಲ್ಲಿ ಅಂದ್ರೆ ವೈಕುಂಠದ ವೈಕುಂಠಾದಿ ಲೋಕಗಳಿಗೆ ಇಡೋರು ಯಾರು ಅಂದ್ರೆ ವಾಸುದೇವ ರೂಪಿ. ಅದಕ್ಕೆ ವಾಸುದೇವ ರೂಪಿ ಭಗವಂತ ಬರೋದು. ಅವ್ರು ಮುಕ್ತರಿಗೆ ಅಂತ ಇರೋ ರೂಪನೇ. ಅವ್ರೇನ್ ಮಾಡ್ತಾರೆ ಆ ಮುಕ್ತರಿಗೆ it is just like a break ಅಷ್ಟೇನೆ, ಅವ್ರು ಒಳಗಡೆ ಕೂಡ ಅವ್ರು ಆರಾಮಿರ್ತಾರೆ. ಸೊ ಆ ಮುಕ್ತರು ಮತ್ತೆ ವೈಕುಂಠಾದಿ ಲೋಕಗಳಿಗೆ ಬರ್ತಾರೆ. ಅವ್ರೇನ್ ಮತ್ತೆ ನಮ್ ತರ ವಾಪಸ್ ಬರಲ್ಲ, ಅವ್ರು ಭೂಮಿಲೆಲ್ಲ ಹುಟ್ಟಲ್ಲ. ಅವ್ರು ಮುಕ್ತರು ಅಂದ್ರೆ ಒಂದ್ಸರಿ ಮುಕ್ತರಾದ್ರು ಅಂದ್ರೆ ಮುಕ್ತರೇನೆ ಅವರು. ಆ ಹಾಗಾಗಿ ಅವ್ರು ವೈಕುಂಠ ಪ್ಲಾನೆಟ್ಗಳಿಗೆನೆ, ಅವರು ಹೊಟ್ಟೆಲ್ ಹೋಗಿದ್ದು ವೈಕುಂಠಾದಿ ಲೋಕಗಳಿಂದಾನೆ, ಮತ್ತೆ ವಾಪಸ್ ಬಂದಾಗ್ಲೂ ವೈಕುಂಠ ಪ್ಲಾನೆಟ್ಗಳಿಗೆನೆ ಬರ್ತಾರ ಅವ್ರು. ಆಯ್ತಾ? ಹ್ಮ್ ಗೊತ್ತಾಯ್ತಲ್ಲ? ಓಕೆ. ಸೊ ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ, ನೀನು ಎಲ್ಲಾರ್ನೂ ಇವಾಗ ಕೆಟ್ಟವ್ರನ್ನೆಲ್ಲ ಶಿಕ್ಷೆ ಕೊಡೋದಕ್ಕೆ, ಒಳ್ಳೆಯವ್ರಿಗೆಲ್ಲ ರಕ್ಷಣೆ ಮಾಡೋದಕ್ಕೆ ಬರೋಣ ಅಲ್ವಾ, ಅವತಾರ ತಗೊಳಲ್ವಾ, ಹಾಗಾದ್ರೆ ನನ್ನ ಹೃದಯದಲ್ಲೂ ಬಾ ನೀನು, ಅವತಾರ ತಗೋ ನೀನು, ನನ್ನಲ್ಲೂ ಎಷ್ಟೋ ಕೆಟ್ಟ ಕೆಟ್ಟ ಆಲೋಚನೆಗಳೆಲ್ಲ ಇದೆ, ಅದನ್ನೆಲ್ಲ ಕಿತ್ತು ಬಿಸಾಕು, ಒಳ್ಳೆ ಬುದ್ಧಿನ ನನಗೆ ನೀನು ಕೊಡು. ಅದಕ್ಕೆ ನೋಡು, ಗೆದ್ದು ಪೋಪ ಬುದ್ಧಿ ತೋರು. ಬುದ್ಧಿ ಬೇಕಲ್ವಾ, ಜ್ಞಾನ ಬೇಕಲ್ಲ. ಜ್ಞಾನನೇ ಇಲ್ಲದೆ ಇದ್ರೆ ನಮ್ಗೆ ಏನ್ ಮಾಡಕ್ಕಾಗತ್ತೆ, ಏನು ಮಾಡಕ್ಕಾಗೋದಿಲ್ಲ ಅಲ್ವಾ. ಅದಕ್ಕೆ ಆ ಬುದ್ಧಿ ಯಾರು ಕೊಡ್ಬೇಕಾಗಿರೋದು, ನೀನೇ ಕೊಡ್ಬೇಕಪ್ಪ ಭಗವಂತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೇಗೆ ಶ್ರೀರಂಗಪಟ್ಟಣದಲ್ಲಿ ನೋಡಿದ್ರಲ್ಲ, ಕಾಲ್ ಹತ್ರ ಲಕ್ಷ್ಮೀದೇವಿ ಇರ್ತಾಳೆ, ಮಸಾಜ್ ಮಾಡ್ಕೊಂಡು ಕಾಲು ಹೊತ್ಕೊಂಡಿರ್ತಾಳೆ ಭಗವಂತಂದು. ಆ ಅದೇ ರೀತಿ ಅಂತ ಲಕ್ಷ್ಮೀದೇವಿನೇ ನಿನ್ ಸೇವೆ ಮಾಡ್ತಾ ಇದ್ದಾಳೆ ಅಂತಂದ್ರೆ ಇನ್ ಬೇರೆಯವ್ರ ಬಗ್ಗೆ ಎಲ್ಲ ಏನ್ ಹೇಳೋದು? ಬ್ರಹ್ಮ ಇರ್ಬೋದು, ರುದ್ರ ಇರ್ಬೋದು, ನಾವಿರ್ಬೋದು, ನಾವೆಲ್ಲರೂ ಕೂಡ ಏನ್ ಮಾಡ್ಬೇಕು, ಭಗವಂತನ ಸೇವೆ ಮಾಡಕ್ಕೆ ಅಂತಾನೆ ಇರೋರು ನಾವು. ಅದಕ್ಕೋಸ್ಕರ ನಾವು ಭಗವಂತನ ಸೇವೆ ಮಾಡ್ಬೇಕು ಅಂದ್ರೆ ಈ ಸಂಸಾರದಿಂದ ಬರ್ಬೇಕಲ್ಲ ಹೊರಗಡೆ ನಾವು. ಅದಕ್ಕೇನೆ ನೀನ್ ನನ್ಗಂತ ಬುದ್ಧಿನ ಹೇಳ್ಕೊಡಪ್ಪ, ಈ ಸಂಸಾರ ಸಾಗರನ ಹೇಗೆ ಕ್ರಾಸ್ ಓವರ್ ಮಾಡ್ಬೇಕು ಅನ್ನೋದನ್ನ ನೀನ್ ನನಗೆ ತೋರಿಸ್ಕೊಡು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಎಲ್ಲದಕ್ಕಿಂತ ಮೇನ್ ಇಷ್ಟೆಲ್ಲಾ ಮಾತಾಡ್ಬೇಕಾದ್ರೆ ನಂದು ಕ್ವಾಲಿಫಿಕೇಶನ್ ಏನಿರ್ಬೇಕು? ಹಾಗಾದ್ರೆ ಇಷ್ಟೆಲ್ಲಾ ಕೇಳ್ಕೊತಿದ್ದೀನಲ್ಲ ಭಗವಂತನ, ನನ್ನ ಹೃದಯದೊಳಗಡೆ ಬಾ ನೀನು, ನೀನ್ ಪದ್ಮನಾಭ, ಇಷ್ಟೆಲ್ಲಾ ಕೇಳ್ತಾ ಇದೀವಿ ಅಂದ್ರೆ ನನಗೊಂದು ಬೇಸಿಕ್ ಕ್ವಾಲಿಫಿಕೇಶನ್ ಏನಿದೆ ಅಂದ್ರೆ ನಾನು ನಿನ್ನ ಭಕ್ತ. ಯಾರಾದ್ರೂ ಹಿರಣ್ಯಕಶಿಪು ಈ ತರ ಕೇಳ್ಕೊತಾರ ನನ್ನ ಹೃದಯದೊಳಗಡೆ ಬಾ ನೀನು ಅಂತ? ಅವನ್ ಕೇಳಲ್ಲ, ಎಲ್ಲೋ ಇದ್ದಾನೆ ನಿನ್ ಭಗವಂತ ಅಂತ ಕೇಳ್ತಾನೆ ಅಲ್ವಾ? ಆದ್ರೆ ನಾನ್ ಈ ತರ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಇನ್ the sense ಕನಕದಾಸರು ನಮ್ಗೆಲ್ಲ ಈ ರೀತಿ ಕೇಳ್ಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. Because we don't even know how to pray. ಭಗವಂತನಿಗೆ ಹೆಂಗ್ ಏನ್ ಕೇಳ್ಬೇಕಂತಾನೂ ಗೊತ್ತಾಗಲ್ಲ ನಮ್ಗೆ, ಅಂತ ಮಂದ ಬುದ್ಧಿ ನಮ್ದು. ಅದಕ್ಕೇನೆ ಕನಕದಾಸರು ಈ ರೀತಿ ಹೇಳ್ಕೊಡ್ತಾ ಇದ್ದಾರೆ ನಮ್ಗೆ ಏನ್ ಕೇಳ್ಬೇಕು ಭಗವಂತನ ಅಂತ. ಅದಕ್ಕೇನೆ ನಾನು ನಿನಗೆ ಭಕ್ತ ಆಗಿದ್ದೀನಲ್ವಾ, ನೀನ್ ಯಾವಾಗ ನೋಡಿದ್ರು ಭಕ್ತರ ಪರವಾಗಿರ್ತೀಯಲ್ಲ, you are for ಭಗವ ಭಕ್ತರು, ಆ ಯಾವಾಗ್ಲೂ ಅಗೇನ್ಸ್ಟ್ ಆಗಿರಲ್ಲ, ಭಕ್ತರ ಪರವಾಗಿರ್ತೀಯ ಅಲ್ವಾ ನೀನು. ಅದಕ್ಕೆ ನನಗೇನೋ ಬುದ್ಧಿ ಇಲ್ಲ, ನಾನ್ ನಿನ್ನನ್ನು ಮರ್ತು ಬಿಟ್ಟು ಇಲ್ಲಿ ಸಂಸಾರಕ್ಕೆ ಬಂದ್ಬಿಟ್ಟಿದ್ದೀನಿ. ಆದ್ರೆ ನೀನ್ ನನ್ನನ್ನು ಮರೆಯೋಂಗಿಲ್ವಲ್ಲ, ನೀನ್ ಮರ್ತು ಬಿಟ್ಟೆ ಅಂದ್ರೆ ನೀನ್ ಅಜ್ಞಾನಿ ಅಂತ ಹೇಳ್ದಂಗ ಆಗುತ್ತೆ. ಭಗವಂತ ಅಜ್ಞಾನಿ ಅಂದ್ರೆ ಅದೊಂದು ದೋಷ ಆಯ್ತು. ಆ ದೋಷ ಇರಲ್ವಲ್ಲ ಭಗವಂತನ ಹತ್ರ, ಗುಣಪೂರ್ಣತ್ವ ಅಲ್ವಾ, ದೋಷ ದೂರತ್ವ, ಭಗವಂತನಿಗೆ ದೋಷ ಅನ್ನೋದೇ ಇಲ್ಲ. ಹಾಗಾದ್ರೆ ನೀನ್ ಅಜ್ಞಾನಿ ಅಲ್ಲ ಅಂತಾಯ್ತು, ನಿನಗ್ ಜ್ಞಾನ ಇದೆ, ನಾನ್ ನಿನ್ನನ್ ಮರ್ತ್ ಹೋಗಿರ್ಬೋದು, ನೀನ್ ಯಾರು ಅನ್ನೋ ಜ್ಞಾನ ನನಗಿಲ್ದೇ ಇರ್ಬೋದು, ಆದ್ರೆ ನಾನ್ ಯಾರು ಅನ್ನೋ ಜ್ಞಾನ ನಿನಗಿದೆ ಅಲ್ವಾ. ಅದಕ್ಕೆ ನೀನೇನ್ ಮಾಡ್ಬೇಕು, ನಾನ್ ದಾರಿ ತಪ್ಪಿಸ್ತಾ ಇದ್ದಾರಲ್ಲ ನನ್ನನ್ನ, ನಾನು ಎಟರ್ನಲ್ ಆಗಿ ನಿನ್ ಭಕ್ತ, ಆದ್ರೆ ಯಾರೋ ಟೈಮ್ ಬೀಯಿಂಗ್ ನನ್ಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಅದೆಲ್ಲ ದುಷ್ಟರು ಅವರು, ಅವ್ರನ್ನೆಲ್ಲ ಏನ್ ಮಾಡ್ಬೇಕು, ನೀನು ನಾಶ ಮಾಡ್ಬೇಕು ಪದ್ಮನಾಭ ಅಂತ ಕೇಳ್ಕೊತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಯಾರು ನನಗೆ ಹಿಂಸೆ ಕೊಡ್ತಾರೆ, ಯಾರು ನನಗೆ ದುಷ್ಟ ಡಿಸೈರ್ಸ್ನೆಲ್ಲ ನನಗೆ ಇದು ಮಾಡ್ತಾ ಇದ್ದಾರೆ ಅಂತವ್ರಿಗೆಲ್ಲ ನೀನ್ ನಾಶ ಮಾಡಿ ನನಗೆ ಒಳ್ಳೆ ಬುದ್ಧಿ ಕೊಟ್ಟು ನನಗೆ ಮತ್ತೆ ಜ್ಞಾನ ಕೊಟ್ಟು ನೀನ್ ನನ್ನ ಹತ್ರ ಕರ್ಸ್ಕೊಂಡ್ಬೇಕು. ಯಾಕಂದ್ರೆ ನಾನು ಅಜ್ಞಾನಿ, ನೀನ್ ಜ್ಞಾನಿ ಇದೆಯಾ, ಅದಕ್ಕೇನೆ ನೀನ್ ಈ ಕೆಲಸ ಮಾಡ್ದಂಗೆ ಇನ್ಯಾರು ಮಾಡಕ್ ಸಾಧ್ಯ ಅಂತ ಹೇಳ್ಬಿಟ್ಟು ಭಗವಂತನಿಗೆನೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇದು ಹನ್ನೊಂದನೇ ನುಡಿ ಆಯ್ತು. ಹಾಗಾದ್ರೆ ನಾಳೆನೆ ನಾವು ಹನ್ನೆರಡನೇ ನುಡಿ ನೋಡೋಕ್ಕಾಗೋದು ಆಯ್ತಾ? ನಾಳೆನ ಕ್ಲಾಸಲ್ಲಿ ಹನ್ನೆರಡನೇ ನುಡಿ ನೋಡೋಣ. ಹ್ಮ್ ಶ್ರೀಕೃಷ್ಣ ಅರ್ಪಣ ಮಸ್ತು.